ಹೋಬಳಿಯಲ್ಲಿರ್ತಕ್ಕಂಥ ಲಕ್ಕೊಂಡಹಳ್ಳಿ, ವಾಬ್ಸಂದ್ರ, ಹಸಿಗಾಳ, ಕಂಸಂದ್ರ, ಯನಗುಂಟೆ, ಗಿಡ್ಡಪ್ಪನಹಳ್ಳಿ ಈ ಎಲ್ಲ ಗ್ರಾಮಗಳು ಸೇರಿ ಒಟ್ಟಾರೆ ಎರಡೂವರೆ ಕೋಟಿ ರೂಪಾಯಿಗಳಷ್ಟು ಸಿ ಸಿ ರಸ್ತೆ ಚರಂಡಿ ಕಾಮಗಾರಿಗಳಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಪ್ರತಿ ಗ್ರಾಮದಲ್ಲಿ ಒಂದು ಕನಿಷ್ಠ ಇಪ್ಪತ್ತೈದು ಲಕ್ಷ ರೂಪಾಯಿಯಷ್ಟು ಕಾಮಗಾರಿಗಳಿಗೆ. ಅದರೆಲ್ಲದರ ಜೊತೆಗೆ ವಿಶೇಷವಾಗಿ ಇಲ್ಲಿ ಏನು ನಮ್ಮ ಗಿಡಪ್ಪನಹಳ್ಳಿ ಗ್ರಾಮದಲ್ಲಿ A P J Abdul Kalam ಶಾಲೆಯಲ್ಲಿ ವಸತಿ ಶಾಲೆ ಇದೆ. ವಸತಿ ಶಾಲೆಗೆ ಇವತ್ತು ನೂತನವಾಗಿ ಸುಮಾರು ಒಂಬತ್ತು ಕೋಟಿ ಐವತ್ತಾರು ಲಕ್ಷ ರೂಪಾಯಿಗಳಲ್ಲಿ ಹೊಸ ಒಂದು ಪಿ ಯು ಸಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋಕ್ಕೆ ಒಂದು ಅಕಾಡೆಮಿಕ್ ಬ್ಲಾಕ್ ಮತ್ತು ಒಂದು ರೆಸಿಡೆನ್ಷಿಯಲ್ ಬ್ಲಾಕ್, ಹಾಸ್ಟೆಲು ಹುಡುಗರಿಗೆ, ಯುವಕರಿಗೆ ಒಂದು ಬ್ಲಾಕ್ ಮಾಡಿಕೊಟ್ಟು ಒಟ್ಟಾರೆ ಒಂಬತ್ತು ಕೋಟಿ ಐವತ್ತಾರು ಲಕ್ಷ ರೂಪಾಯಲ್ಲಿ ಇವತ್ತು ಅಭಿವೃದ್ಧಿ ಕಾಮಗಾರಿಗಳು ಮಾಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ಇವಾಗವರೆಗೂ ಸುಮಾರು ಹನ್ನೆರಡು ಕೋಟಿ ರೂಪಾಯಿಯಷ್ಟು ಕಾಮಗಾರಿಗಳಿಗೆ ಇವತ್ತು ನಾವು ಈ ಭಾಗಗಳಿಗೆ ಚಾಲನೆ ಕೊಟ್ಟಿದ್ದೀವಿ. ವಿಶೇಷವಾಗಿ ಇಲ್ಲಿ ನಮ್ಮ ಸೂಲಿಬೆಲೆ ಗಿಡ್ಡಪ್ಪನಹಳ್ಳಿಯಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತ ಸಮುದಾಯ ಇರೋದ್ರಿಂದ ಈ ಭಾಗದಲ್ಲಿ ಪಿ ಯು ಕಾಲೇಜು ಕೂಡ ಆಗೋದ್ರಿಂದ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ಟೆಂತ್ ಸ್ಟ್ಯಾಂಡರ್ಡ್ ಆದ ನಂತರ ಡ್ರಾಪ್ಔಟ್ ಆಗೋ ರಿಸ್ಕ್ ಏನಿದೆ ಆ ರಿಸ್ಕ್ ಕಡಿಮೆ ಆಗುತ್ತೆ. ಹತ್ತನೇ ತರಗತಿ ಆದಮೇಲೆ ಸಹಜವಾಗಿ ಅವರು ಹನ್ನೊಂದು ಹನ್ನೆರಡನೇ ತರಗತಿ ವಿದ್ಯಾಭ್ಯಾಸನ ಮುಂದುವರಿಸಿ ವಿದ್ಯಾಭ್ಯಾಸದಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗೋಂಥ ಅವಕಾಶ ಇರೋದ್ರಿಂದ ಇಲ್ಲಿ ಪಿ ಯು ಕಾಲೇಜಿಗೂ ಕೂಡ ಪೂಜೆ ಮಾಡಿದ್ದೀವಿ.